ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಏನು ಈ ದಿನ ಜೂನ್ ಹದಿನಾರನೇ ತಾರೀಕು ನಮ್ಮ ಎನ್ ಆರ್ ನಗವರ್ ಸತ್ಯಣ್ಣ ಅವರು ವಡ್ಡಹಳ್ಳಿ ಟೊಮೆಟೊ ಮಾರ್ಕೆಟು ಮಾಲೀಕರಾದ ಎನ್ ಆರ್ ಸತ್ಯಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ನಂಗಲಿ ಗ್ರಾಮ ಪಂಚಾಯತಿ ಕಡೆಯಿಂದ ಹಾಗೂ ಎಲ್ಲ ಸದಸ್ಯರು ಹಾಗೂ ಗ್ರಾಮಸ್ಥರ ಕಡೆಯಿಂದ ನಾವು ಈ ಹುಟ್ಟುಹಬ್ಬ ದಿನಾಚರಣೆಯನ್ನು ಶುಭ ಕೋರಲು ನಾವು ವಡ್ಡಹಳ್ಳಿಗೆ ಆಗಮಿಸಿ ನಮ್ಮ ಎನ್ ಆರ್ ಸತ್ಯಣ್ಣ ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ಇಲ್ಲಿ ಆಗಮಿಸ ಆಗಮಿಸತಕ್ಕಂಥ ಎಲ್ಲ ಸದಸ್ಯರಿಗೂ ಹಾಗೂ ಮುಖಸ್ಥರಿಗೂ ಮುಖ್ಯಸ್ಥರಿಗೂ ಹಾಗೂ ಗ್ರಾಮಸ್ಥರಿಗೂ ಎಲ್ರಿಗೂ ಹಾಗೂ ಪತ್ರಕರ್ತರಿಗೂ ಧನ್ಯವಾದಗಳು ತಿಳಿಸ್ತಾ, ನಮ್ಮ ಸತ್ಯಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಆ ದೇವರ ಆಶೀರ್ವಾದ ಹಾಗೆ ಎಲ್ಲರೂ ಪರವಾಗಿ ನಮ್ಮ ಸತ್ಯಣ್ಣ ಅವರಿಗೆ ದೇವರು ಒಳ್ಳೆಯ ಆಶೀರ್ವಾದ ನೀಡಿ ಆರ್ಯ ಆರ್ಯ ಆ ಆರೋಗ್ಯ ಐಶ್ವರ್ಯವನ್ನು ಎಲ್ಲ ಒಗ್ಗಟ್ಟಿನಂತೆ ಬಲ ಕೊಡಬೇಕೆಂದು ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಏನು ಈ ದಿನ ಜೂನ್ ಹದಿನಾರನೇ ತಾರೀಕು ನಮ್ಮ ಎನ್ ಆರ್ ಎಸ್ ಸತ್ಯಣ್ಣವರ ಹುಟ್ಟುಹಬ್ಬ. ನಿನ್ನೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರ ಹುಟ್ಟುಹಬ್ಬ ಆಯಿತು. ಈ ದಿನ ನಮ್ಮ ಎನ್ ಆರ್ ಎಸ್ ಸತ್ಯಣ್ಣವರ ಹುಟ್ಟುಹಬ್ಬ. ಅವರಿಗೆ ಒಳ್ಳೆಯ ಐಶ್ವರ್ಯ, ಆರೋಗ್ಯ ಆ ದೇವರು ಕೊಡಲಿ ಅಂತೇಳಿ ತಮ್ಮ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ನಂಗಲಿ ಗ್ರಾಮ ಪಂಚಾಯಿತಿ ಎಲ್ಲ ಮುಖಂಡರುಗಳು ಬಂದು ಈ ದಿನ ನಾವೆಲ್ಲರೂ ಎನ್ ಆರ್ ಎಸ್ ಸತ್ಯಣ್ಣವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ, ಹುಟ್ಟುಹಬ್ಬದ ಶುಭಾಶಯ.
ಸಮಾಜ ಸೇವಕರಾದಂತಹ ನಮ್ಮ ಎನ್ ಆರ್ ಸತ್ಯಣ್ಣ ಅವ್ರಿಗೆ ಮೊತ್ತ ಮೊದಲಿಗೆ ಶುಭಾಶಯಗಳನ್ನ ಕೋರೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವರು ಏನು ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಅವ್ರು ಹಿಂಗೆ ಮುಂದುವರ್ಸ್ಕೊಂಡು ಹೋಗಲಿ. ಆ ಜನರ ಆಶೀರ್ವಾದ ಯಾವತ್ತೂ ನಿಮ್ಮ ಮೇಲೆ ಇರುತ್ತೆ ಅಂತ ಇರ್ಬೇಕು ಇರತ್ತಲ್ಲ. ಇದು ಇದನ್ನು ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ. ಅವ್ರಿಗೆ ಐಶ್ವರ್ಯ, ಆಯಸ್ಸು, ಐಶ್ವರ್ಯ ಮತ್ತು ಒಳ್ಳೆ ರಾಜಕೀಯ ಭವಿಷ್ಯ ಆ ಜನರು ನಿಮ್ಗೆ ಆಶೀರ್ವಾದ ಮಾಡಿ ನೀಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. Wish happy birthday Satyanna.